ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಡೆಂಗ್ಯೂ ಕಂಡು ಬಂದರೆ ಮಾಡಬೇಕಾದಂಥ ಕ್ರಮಗಳೇನು ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ವೈದ್ಯರ ಸಲಹೆಯಾದ ಪ್ರಕಾರ ಹೋಗುವುದು, ವಿಶ್ರಾಂತಿ ಬಹಳ ಮುಖ್ಯ. ಜ್ವರದ ಮಾತ್ರೆಗಳು ಅಂದರೆ ಜ್ವರ ಬಂದಾಗ ನಾವು ಪ್ಯಾರಾಸಿಟಮಲ್ ಅಥವಾ ಜ್ವರ ಮಾತ್ರೆಗಳನ್ನು ಉಪಯೋಗಿಸ್ತೀವಲ್ಲ, ಆ ಮಾತ್ರೆಗಳನ್ನು ಉಪಯೋಗಿಸೋದು ಡೋಲೋ ಅಥವಾ ಪ್ಯಾರಾಸಿಟಮಲ್. ದ್ರವಾಹಾರ ಸೇವಿಸಬೇಕು, ನೀರು, ಎಳ್ನೀರು, ORS ಇಂಥವನ್ನ ಕುಡಿಬೇಕು. ಹೆಚ್ಚಿನ ವಿಶ್ರಾಂತಿಯಲ್ಲಿರುವುದು ಬಹುಮುಖ್ಯ. ಹೆಚ್ಚಿನ ವಿಶ್ರಾಂತಿ ತಗೋಬೇಕು. ವೈದ್ಯರನ್ನು ಸಂಪರ್ಕಿಸಿ ಅತಿಯಾದ ಸುಸ್ತು ಕಂಡು ಬಂದಲ್ಲಿ, ಅತಿಯಾದ ಸುಸ್ತು ಕಂಡು ಬಂದರೆ ವೈದ್ಯರನ್ನ ಸಂಪರ್ಕಿಸಬೇಕು. ಹಾಗೆ ಹೊಟ್ಟೆ ನೋವು, ಎದೆ ನೋವು, ವಾಂತಿ, ರಕ್ತಸ್ರಾವ ಮುಂತಾದ ಸಮಸ್ಯೆಗಳ ಕಂಡಲ್ಲಿ ವೈದ್ಯರನ್ನು ಸಂಪರ್ಕಿಸಿ. ಸೊಳ್ಳೆಗಳಿಂದ ದೂರ ಇರಬೇಕು. ಸೊಳ್ಳೆಗಳಿಂದ ದೂರ ಇರಬೇಕಂದ್ರೆ ನಾವು ಸೊಳ್ಳೆ ಪರದೆಗಳನ್ನು ಹಾಕೋಬೇಕು, ಸೊಳ್ಳೆ ಮ್ಯಾಟ್ಗಳನ್ನ ಹಚ್ಚಬೇಕು. ಈ ಥರ ಮಾಡೋದ್ರಿಂದ ಸೊಳ್ಳೆ ಡೆಂಗು ಕಂಡು ಬಂದರೆ ಮಾಡಬೇಕಾದ ಕ್ರಮಗಳು ಹೀಗೆ ಮಾಡೋದ್ರಿಂದ ಸೊಳ್ಳೆನ ಹೋಗಲಾಡಿಸ್ಬೋದು. ಡೆಂಗ್ಯೂನ ನಾವು ನಮ್ಮ ಬಂದಂಥ ಡೆಂಗ್ಯೂನ ನಾವು ಹೋಗಲಾಡಿಸ್ಬೋದು ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.